2 ವರ್ಷ ಆಗೈತಿ, ಕದ್ದು ಮುಚ್ಚಿ ನೋಡೇನಿ.
ಅಯ್ಯೋ ಹೌದಾ, ಯಾಕ ಮೈಲಾರಿ?
ಪಕ್ಕದ ಮನೆಯ ಚಿಟುಗುಬ್ಬಿ ಶೆಟ್ಟಿಗೆ ಯಾಕ ಬರವಲ್ಲಿ?
ಅಯ್ಯೋ ಹೌದಾ, ನೀ ನನ್ನಪ್ಪ.
ಕಣ್ಣ ಕಿಸದ ನಿಮ್ಮಪ್ಪ ನನ್ನ ಸಿಟ್ಟಿಲ ನೋಡ್ಯಾನ.
ಹೌದ್ ಮತ್ತ?
ಯಾರೋ ಏನೋ ಹೇಳಾರ ಗೊತ್ತಿಲ್ಲ, ಸಂಶಯ ಮಾಡ್ಯಾನ. ಹತ್ತ ಬಾರ ಬಂಡ್ಯಾಗ, ಇನಕಿ ನೋಡಬೇಡ ಕಿಟಕ್ಯಾಗ. ಪಕ್ಕದ ಮನೆಯ ಬಜರಂಗಿ ಸಿಗವಲ್ಲಿ ಮಾವನ ಕೈಯಾಗ.
ಊರೆದುರು ಆಗಲಿ ನಿನ್ನ ಪಡದ ಪಡತೀನಿ.
ಅಯ್ಯೋ ಹೌದಾ, ಉಳಿದು ಯಪ್ಪ.
ಮನ್ಯಾಗ ಒಪ್ಪಿಸಿ ಮದುವೆಯಾಗಿ ಕೂಡಿ ಮಾಡೋಣ ಜಾಗರಣಿ.
ಅಯ್ಯೋ ಹೌದಾ, ರೊಟ್ಟೆಗ ತುಪ್ಪ.
ಬಂಡಿ ಹೊಡ್ಕೊಂಡ ಜೋಡಿ ಮ್ಯಾಲ ಹೊಲಕ್ಕ ಹೋಗೋಣ.
ಹನ್ನಡಿ.
ದೇಶದ ಅನ್ನ ಹಾಗೂ ರೈತ ನನ್ನ ಯಜಮಾನ. ರೈತನ ಮಗ ನನ್ನ ಹುಡುಗ ಹಾಕ್ಯನ ಬರಬಲ ಹೆಗಲಾಗ. ಶರತಿನ ಹೋರಿ ಕಟ್ಟ್ಯಾನ ಹತ್ತುತ್ತಾನ ಬಂಡ್ಯಾಗ.
ಸಿರಿತನ ಸಂಪತ್ತು ಬ್ಯಾಡ, ನೀನಾದರ ಸಕನನ ರಾಣಿ.
ಅಯ್ಯೋ ಹೌದಾ, ಮುದ್ದು ಪಾಪ.
ಮೂರು ಹೊತ್ತಿನ ತುತ್ತಿಗೆ ಕಡಿಮೆ ಇಲ್ಲದೆ ಪ್ರೀತಿ ಮಾಡೇನಿ.
ಅಯ್ಯೋ ಹೌದಾ, ನೀ ನನ್ನಪ್ಪ.
ಲೈಲಾ ಮಜ್ನು ಸತ್ತ ತೋರ್ಸರ ನಾಡಿಗೆ ಪ್ರೀತಿನ.
ಸತ್ತ ಸಾಯಿಸೋದು ಏನೋ ಐತಿ, ಕೂಡಿ ಬಾಳೋಣ. ರೈತನ ಮಗ ನನ್ನ ಹುಡುಗ ಹಾಕ್ಯನ ಬರ್ಕೊಲ ಹೆಗಲಾಗ. ಶರತಿನ ಹೋರಿ ಕಟ್ಟ್ಯಾನ ಹತ್ತುತ್ತಾನ ಬಂಡ್ಯಾಗ.
ನನ್ನ ನೋಡಿ ನಗತಿ ಬಾಗಿಲನಾಗ, ಕತ್ತಲದಾಗ ಹೊಳೆಯುವ ಮುತ್ತ, ಮುಗಿನಾಗ ಬಿಟ್ಟಿ ನತ್ತ, ನಿನ್ನ ಮ್ಯಾಗ ಬಿತ್ತ. Thank you. ಈಗ ದೇವು ಅವರ ಕಂಠಸಿರಿಯಲ್ಲಿ
ಗೀಗಿ ಪದ.
ಬೆಟ್ಟಪ್ಪ ನಾಯ್ಕರ್.
ಬೆಟ್ಟಪ್ಪಣ್ಣ ನಾಯ್ಕರ್ ಅವರು ಕಲಾಕಾಣಿಕೆ ಕೊಟ್ರ, thank you ಅಂತ ಹೇಳ್ತಾ, ಈಗ ಮತ್ತೊಂದು ಗೀತೆ. ನಮ್ಮ ತಂಡದ ಗಾಯಕರು, ಮಾಲಕರು, ನಾಯಕರು, ತಂಡದ ಸಾರಥಿ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆ.
ಬೆಟ್ಟಪ್ಪ ನಾಯಕರು 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ಧನ್ಯವಾದಗಳು.
ಅಪ್ಪಿ ಹಂಗನ ಹೆಸರು ಹೇಳೋದು?
ಮತ್ತೆ ಹೆಂಗೆ ಹೇಳ್ಬೇಕು?
ಆ ಹೆಸರು ಹೆಂಗೈತಿ ಗೊತ್ತೈತಿ ಅಲ್ಲ?
ಬೆಟ್ಟಪ್ಪ.
ಬೆಟ್ಟ.
ಬೆಟ್ಟಪ್ಪ.
ನೀ ಆ ಬೆಟ್ಟ ಅಪ್ಪ ಹೋಗಬೇಡ, ಈ ಚೆಕ್ಕಾಲ್ಗೊಂಡೆ ಬೆಟ್ಟ ಅಪ್ಪ ಅವ.
ಹೆಂಗೆ ಹೇಳ್ಬೇಕು?
ಎಲ್ಲಿದೀವ ಅಣ್ಣ ನೀ? ಕೈ ಹತ್ರಿ ಬೆಟ್ಟಪ್ಪನ ಎಲ್ಲಿದ್ರಿ? ಹೋದ್ರು.
Thank you.
ಊಟಕ್ಕ ಈಗ ಮತ್ತೊಂದು ಗೀತೆ. ಏ ಲಕ್ಷ್ಮಿ ಬಾಯ್ಲ್, ನಿಮ್ಮ ಅಣ್ಣ ಚಂದ ಅಣ್ಣ ಮಾಮ.
ಈ ಎಲ್ಲರಿಗೆ ಅಣ್ಣ ಅನಿಸ್ತಲ್ಲೋ ನೀನು ಮೈಲಾರಿ.
ಲಕ್ಷ್ಮವ್ವ ನಿನ್ನ
ಹೌದು.
ಅವ್ರ ಅಣ್ಣ ದೇವು ನಿನ್ನ
ಏನು ನೀನು ಹಿರದವಳ ಬರೀ ಅಣ್ಣ ಅನ್ಸಕತ್ತಿಲ್ಲ ನನಗರಿ ನೀನು.
ಬಿಟ್ಟು ಹೋದಾಕೆ ಸಂಬಂಧ ಅಳತನ ನಿನ್ನ.
ನಾ ಅಳಿಬೇಡ ಅಂತ ಮಾಮ ಹೇಳ ನನಗ.
ಎದಕ್ಕ ಏ ಮಮ್ಮ, ಒಂದು ಮಾತು ನೆನಪಿಟ್ಕೋ, ಬಿಟ್ಟು ಹೋದಾಕಿ ನಾ ಮಟ್ಟಕ್ಕೆ ಮರೆಯಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳು ನಾವು ತಿಂಡಿಲೆ ಎಟ್ಟ ಮೇರೆ ತೋರಿಸಬಾರ್ದು ಮತ್ತ.
ಇಕ್ಕಿ
Thank you.
Okay, ಅಲ್ಲಿ ಮತ್ತೊಂದು ನಮ್ಮ ದುರ್ಗೇಶ್ ಅವರ ಕಂಠಸಲ್ಲಿ ಹಾಗೂ ನಮ್ಮ ಲಕ್ಷ್ಮಿ ಅವರ ಕಂಠಸಲ್ಲಿ ಒಂದು ಗೀತೆ, ಜಾನಪದ ಗೀತೆ, ನಮ್ಮ ಸ್ನೇಹಿತರ ಅಪೇಕ್ಷೆ ಮೇರೆಗೆ ಒಂದು ನಾಗಿ ನಿನ್ನ ಗಿಡದಾಗ ಎಷ್ಟು.
Hello hello.
ದಾಗೆಷ್ಟು ಬಾರಿ ಮಾವಿನಕಾಯಿ, ಕಲ್ಲ ಉಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ನಾಗಿ ನಿನ್ನ ಗಿಡದಾಗೆಷ್ಟು ಬಾರಿ ಮಾವಿನಕಾಯಿ, ಕಲ್ಲ ಉಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ಸಿಟ್ಟು ಮಾಡಿ ನಾಗಿಯ ಕತ್ತಿಗದಿ ನಿನ್ನ ಬಾಯಿ. ಅಯ್ಯಯ್ಯ ಸಿಟ್ಟು ಮಾಡಿ ನಾಗಿಯ ಕತ್ತಿಗದಿ ಕಿಸಬಾಯಿ.
ಕೈ ನೋಡಿ ಕಲ್ಲ ಮುರ್ಕೋಬೇಡ, ಹಿಡ್ದ ಹಾಕಿ ಮಂಗ್ಯಾನಂಗ ಹೊಡ್ದು ಮಾಡಬೇಡ, ಅಣ್ಣುವಾಗ ತನ್ನ ಹುಡುಗನಿ ಕೈ ಹಾಕಬೇಡ. ಏ, ಅಣ್ಣುವಾಗ ತನ್ನ ಹುಡುಗನಿ ಕೈ ಹಾಕಬೇಡ.
ಮಾವಿನಕಾಯಿ ತಿನ್ನುವ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಎಳೆೈತಿ.
ಹಣ್ಣುಕಾಯಿ ಕಣ್ಣಿಗೆ ಬರತೈತಿ, ಹಸಿ ಮಾವಿನಕಾಯಿ ಮುರಿದು ಏನ ಮಾಡತಿ?
ಮಾವಿನಕಾಯಿ ಹೋಳ ಮಾಡೇನ, ಹಸಿ ಕೋಟಿ ಉಪ್ಪ ಹಾಕಿ ಇಡತೇನ, ಉಪ್ಪಿನಕಾಯಿ ಹಾಕತೇನ, ವರ್ಷ ಪೂರ್ತಿ ತಿನ್ನತೇನ. ಹುಟ್ಟಿಗೆ
ಕೈ ನೋಡಿ ಕಲ್ಲ ಮುರ್ಕೋಬೇಡ,
ಗಿನಿ ಹಂಗ ಗಿಡದಾಗ ಹತ್ತಿ ತಿಂದು ನೋಡ್ಲೇನ?
ಹೌದಾ?
ಕಾಯಿ ರುಚಿಯ ನೋಡಿ ಹೀರಿ ಬಿಡ್ಲೇನ?
ಸ್ವಲ್ಪ ದಿವಸ ಬಿಟ್ಟು ಬಾರ ಹರ್ಕ ಕೊಡ್ತೇನ. ಆ ತರಗಟ್ಟ ಹುಚ್ಚರಂಗ ಮಾಡತೀನ.
ಬ್ಯಾರೆಯ ಹುಡುಗ ತಿಂದು ಹೋದರ, ಕಾಯಿ ತಿಂದು ಬಟ್ಟ ಬಿಟ್ಟು ಓಡಿ ಹೋದರ.
ಹೌದಾ? ಹುಡುಗ ಹಂಗೇನಿಲ್ಲ, ನಿನ್ಗ ಕೊಡ್ತೀನಿಲ್ಲ, ಚಿಂತಿ ಬೇಡ ಬೇಡ ಬಿಲ್ಲ ಕೊಲ್ಲ.
ನಾಗಿ ನಿನ್ನ ಗಿಡದಾಗ ಎಷ್ಟು ಬಾರಿ ಮಾವಿನಕಾಯಿ, ಒಲೆನ ಸಣ್ಣ ನೀರಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತೆಗೆದಿ ನಿನ್ನ ಬಾಯಿ? ಅಯ್ಯಯ್ಯೋ, ಸಿಟ್ಟು ಮಾಡಿ ಲಕ್ಷ್ಮಿ ಯಾಕ ತೆಗೆದಿ?
ಕಿಸುಬಾಯಿ. ಹೇ, ಕೈಲಾಗದು ಹಲ್ಲು ಮುರ್ಕೋಬೇಡ. ಗಿಡ್ದಾಗ ಹತ್ತಿ ಮಂಗ್ಯಾನಂಗ ಹೊಡ್ದು ಮಾಡಬೇಡ. ಅಣ್ಣವಾಗತನ ಹುಡುಗನೇ ಕೈ ಹಾಕಬೇಡ. ಏ, ಅಣ್ಣವಾಗತನ ಹುಡುಗನೇ ಕೈ ಹಾಕಬೇಡ.
Okay, thank you.
Thank you, thank you so much. ಒಂದ್ಸಲ ಜೋರಾಗಿ ಜೋರಾಗಿ ಯಾರು ಚಪ್ಪಾಳೆ ಹೊಡೆಯಂಗಿಲ್ಲ, ಲವರ್ ಮೇಲೆ ಆಣಿ, ನಿಮ್ ಲವರ್ ಮೇಲೆ ಆಣಿ.
ಓಕೆ, ಲವರ್ ಮೇಲೆ ಆಣೆ ಆದ್ರೂ ಚಿಂತಿಲ್ಲ, ಸತ್ತು ಹೋದ್ರು ಹೋಗ್ರಕ್ಕ ಅವ್ರು. ಅವ್ರು ಮಾಡಿದ್ದ ರಗಡೆ ಐತೆ, ಹೌದಿಲ್ಲ ಅಣ್ಣ?
ಅಣ್ಣ, ನೀ ಸಾಂಗ್ ಹಾಡ್ಬೇಕಂತದ್ದು ನೀ ಬರೆದ.